ನಮಸ್ಕಾರ, ನಾನು ನಿಮ್ಮ ಹರಣಿ ಮಾತಾಡ್ತಿದ್ದೇನೆ. ಇದೇನಿದು ಅಪೂರ್ವ ಅವರ ಅಮ್ಮ ಬಂದಿದ್ದಾರೆ ಅಂತ ಅನ್ಕೋತಿದ್ದೀರಾ? ಹೌದು, ಅಪೂರ್ವನಿಗೆ YouTube ಕಂಟಿನ್ಯೂ ಮಾಡೋಕ್ಕೆ ತುಂಬ ಕಷ್ಟ ಆಗ್ತಿದೆ. ಯಾಕಂದರೆ ಅವಳಿಗೆ ಇವಾಗ ಎಜುಕೇಷನ್ ಸ್ವಲ್ಪ ಟಫ್ ಇದೆ. ಅಂದರೆ 7th ಆಗಿರೋದ್ರಿಂದ ತುಂಬಾ ಕಲಿಯೋದೆಲ್ಲ ತುಂಬಾ ಜಾಸ್ತಿ ಇದೆ. ಅದು ಅಲ್ಲದೆ ಈ ಮಧ್ಯೆ ಶೂಟಿಂಗ್ ಎಲ್ಲ ಹೋಗ್ತಾ ಇದ್ದಾಳೆ, ಅದ್ರ ಬಗ್ಗೆನೂ ಸ್ವಲ್ಪ ಜಾಸ್ತಿ ಟೈಮ್ ಎಲ್ಲ ಹೋಗ್ತಿರೋದ್ರಿಂದ ಕಷ್ಟ ಆಗ್ತಿದೆ. ಅದಕ್ಕೋಸ್ಕರ ನಾನು ಅವಳಮ್ಮ ಹರಣಿ ನಾನು ಕಂಟಿನ್ಯೂ ಮಾಡಬೇಕಂತ ಇದ್ದೀನಿ. ಒಂದು ಯೂಟ್ಯೂಬನ್ನು ಸ್ಟಾರ್ಟ್ ಮಾಡಿದ್ದೇನೆ. ಇವಾಗ ಅವನ ಅರ್ಧದಿಂದ ಬಿಡೋಕ್ಕೆ ನನಗೆ ಮನಸ್ಸು ಬರಲ್ಲ. ಸೊ ಅವಳ ವಿಡಿಯೋನೂ ಹಾಕ್ತೀನಿ, ನನ್ನ ವಿಡಿಯೋನೂ ಬರ್ತಾ ಇರುತ್ತೆ. ನಿಮ್ಮೆಲ್ಲರ ಪ್ರೀತಿ, ಸಪೋರ್ಟ್, ಆಶೀರ್ವಾದ ಇದ್ದರೆ ಖಂಡಿತ ನಾನು ವೀಕ್ಲಿ ಒನ್ ವಿಡಿಯೋ ಆದರೂ ಅಪ್ಲೋಡ್ ಮಾಡೇ ಮಾಡ್ತೀನಿ. ಯಾಕಂದರೆ ನಿಮ್ಮೆಲ್ಲರ ಪ್ರೀತಿ, ಆಶೀರ್ವಾದ, ಸಪೋರ್ಟ್ ಬೇಕು ನನಗೆ. ಅದಕ್ಕೋಸ್ಕರ ಇವತ್ತು ನಾನು ನಿಮ್ಮ ಜೊತೆ ಹಂಚ್ಕೋಬೇಕಂತಿದ್ದ ವಿಷಯ ಅಂದರೆ ಇದೆ. ಯಾಕಂದರೆ ಇವಾಗ ನಾನು ಕುಕ್ಕಿಂಗ್ ಇದ್ದಾಗಲಿ ಅಥವಾ ಕ್ರಾಫ್ಟ್ ಆಗಲಿ, ಡ್ರಾಯಿಂಗ್ ಆಗಲಿ, ಅಥವಾ ಈ ಥರ ಡೈಲಿ ಬ್ಲಾಗ್ ಆಗಲಿ, ಅಥವಾ ಕಾಮಿಡಿ ಆಗಲಿ, ಎಲ್ಲ ಥರ ವೀಡಿಯೋನೂ ಹಾಕ್ತಾ ಇರ್ತೀನಿ. ಇದರಲ್ಲಿ ಪ್ರಾಪರಾಗಿ ಇದೇ ವಿಡಿಯೋ ಅಂತ ನಾನು ಇಲ್ಲಿ ಮೆನ್ಷನ್ ಮಾಡ್ತಾಯಿಲ್ಲ. ಸೊ ಎಲ್ಲ ಥರ ವೀಡಿಯೋನೂ ಹಾಕ್ತೀನಿ, ವ್ಲಾಗ್ ಆಗಲಿ ಅಥವಾ. ಅದಕ್ಕೆ ನಿಮ್ಮ ಸಪೋರ್ಟ್ ಮುಖ್ಯ ನನಗೆ. ನಾನು ಈ ವಿಡಿಯೋನ ಅಪೂರ್ವ ಯೂಟ್ಯೂಬ್ ಚಾನಲ್ನ ಅವಳಮ್ಮ ಹರಣಿಯಾಗಿ ನಾನು ಕಂಟಿನ್ಯೂ ಮಾಡಬೇಕಂತಿದ್ರೆ ಇದನ್ನು ಕಂಟಿನ್ಯೂ ಮಾಡಲಾ ಅಥವಾ ಬೇಡವಾ ಅಂತ ನೀವು ನನಗೆ ಕಮೆಂಟ್ ಮೂಲಕ ಹೇಳಿ. ಅಪೂರ್ವನೇ ವೀಡಿಯೋ ಕಂಟಿನ್ಯೂ ಮಾಡಬೇಕಾ ಅಥವಾ ಅಪೂರ್ವ ಮತ್ತು ನಾನು ಇಬ್ಬರೂ ಸೇರಿ ವೀಡಿಯೋನ ಮಾಡ್ಬೋದಾ ಅನ್ನೋದನ್ನು ನೀವು ನನಗೆ ಹೇಳಬೇಕು. ಯಾಕಂದರೆ ನಿಮ್ಮ ಸಪೋರ್ಟ್ ನನಗೆ ತುಂಬಾ ಮುಖ್ಯ. ಅದಕ್ಕೋಸ್ಕರ ನಿಮ್ಮ ಹತ್ರ ನಾನು ಕೇಳ್ತಾ ಇದ್ದೇನೆ, ನಾನು ವೀಡಿಯೋ ಕಂಟಿನ್ಯೂ ಮಾಡಬೇಕಾ ಬೇಡವಾ ಅಥವಾ ಅಪೂರ್ವನೇ ಮಾಡಬೇಕಂತ ನೀವು ನನಗೆ ಕಮೆಂಟ್ ಮೂಲಕ ಹೇಳಿ. ದಯಮಾಡಿ ಪ್ಲೀಸ್ ಎಲ್ಲರೂ ವೀಡಿಯೋ ವಾಚ್ ಮಾಡಿ. ಯಾಕಂದರೆ ನೀವೆಲ್ಲ ವೀಡಿಯೋ ನೋಡಿದರೆ ನಮಗೆ ನೆಕ್ಸ್ಟ್ ಮಾಡಬೇಕು, ಇನ್ನೊಂದು ವೀಡಿಯೋ ಮಾಡೋಣ, ಇನ್ನೂ ಚೆನ್ನಾಗಿರೋ ವೀಡಿಯೋ ಮಾಡೋಣ ಅಂತ ಅನಿಸುತ್ತೆ. ನೀವು ವೀಡಿಯೋ ನೋಡಲಿಲ್ಲ ಅಂದರೆ ನಮಗೂ ಬೋರ್ ಆಗುತ್ತೆ, ಅಯ್ಯೋ ಯಾರು ನೋಡ್ತಾ ಇಲ್ವಲ್ಲಪ್ಪ ಅಂತ. ಸೊ ಆ ರೀತಿ ಆಗಬಾರ್ದು ಅಲ್ವಾ? ಅದಕ್ಕೋಸ್ಕರ ನಾನೇ ವೀಡಿಯೋ ಮಾಡಬೇಕು ಅಂತ ಸ್ಟಾಪ್ ಮಾಡೋದು ಬೇಡ ವೀಡಿಯೋ ಯೂಟ್ಯೂಬನ್ನು. ಅದಕ್ಕೋಸ್ಕರ ನಾನೇ ಕಂಟಿನ್ಯೂ ಮಾಡಬೇಕಂತ ಇದ್ದೀನಿ. ಏನಂದರೆ ಇವಾಗ ನನ್ನ ಮಗಳ ಬಗ್ಗೆ ಯೂಟ್ಯೂಬ್ ನಾನು ಯಾಕೆ ಸ್ಟಾರ್ಟ್ ಮಾಡಿದೆ ಅಂದರೆ, ಟ್ಯಾಲೆಂಟ್ ಬಗ್ಗೆ ನಾನು ವೀಡಿಯೋ ಎಲ್ಲ ಮಾಡ್ತಾ ಇರ್ತೀನಿ. ಯಾಕಂದರೆ ಅಪ್ಲೋಡ್ ಮಾಡ್ತೀನಿ ಇದರಲ್ಲಿ, ಯಾಕೆಂದರೆ ಇವಾಗ ಮೆಮೊರಬಲ್ ಆಗಿರುತ್ತೆ ಅಂದರೆ ಯೂಟ್ಯೂಬಲ್ಲಿ ಹಾಕಿದ ವೀಡಿಯೋ ಅದು ಲೈಫ್ ಲಾಂಗ್ ಅಂದರೆ ಅದರಲ್ಲೇ ಇರುತ್ತೆ. ಅವಳು ಎಷ್ಟು ಏಜ್ ಆದರೂ ನೋಡ್ಬೋದು ಮಾಡ್ತಾಯಿದ್ದೆ. ಬಟ್ ಕೆಲವರು ಹೇಳ್ತಿದ್ರು ಡೈಲಿ ವ್ಲಾಗ್ ಮಾಡಿ ಚೆನ್ನಾಗಿರುತ್ತೆ, ಅಪೂರ್ವ ಒಂದು ಮಾಡಿ ನೀವು ಮಾಡಿ ಅಂತ. ಬಟ್ ನನಗೆ ಅಷ್ಟೊಂದು ಇಂಟ್ರೆಸ್ಟ್ ಇರಲಿಲ್ಲ. ಯೂಟ್ಯೂಬ್ ಸ್ಟಾರ್ಟ್ ಮಾಡಬೇಕು ಅನ್ನೋ ಇಂಟ್ರೆಸ್ಟ್ ಇತ್ತು. ಬಟ್ ನನ್ನ ಬಗ್ಗೆ ಆಗಲಿ ನನ್ನ ಟ್ಯಾಲೆಂಟ್ ಬಗ್ಗೆ ಆಗಲಿ ನನಗೆ ತೋರಿಸ್ಬೇಕು ಅನ್ನೋ ಒಂದು ಯಾವುದೇ ಒಂದು, ಬಟ್ ನನ್ನ ಮಗಳ ಬಗ್ಗೆ ಅವಳ ಟ್ಯಾಲೆಂಟ್ ಅವಳ ಬಗ್ಗೆ ಏನಾದರೂ ಮಾಡ್ತಾ ಇರಬೇಕು ಅನ್ನೋದು ನಂದು ಆಸೆ ಅಷ್ಟೇ. ಬಟ್ ಇವಾಗ ಏನು ಅಂದರೆ ಅವಳಿಗೆ ಎಜುಕೇಷನ್ಗೆ ಪ್ರಾಬ್ಲಮ್ ಆಗುತ್ತೆ ಯೂಟ್ಯೂಬಿಂದ. ಪ್ರಾಬ್ಲಮ್ ಆಗುತ್ತೆ ಅಂತಲ್ಲ, ಬಟ್ ಇವಾಗ 7th standard ಆಗಿರೋದ್ರಿಂದ ಅವಳಿಗೆ ಕಷ್ಟ ಆಗ್ತದೆ. ನಾನು ಅವಳಿಗೆ ವೀಡಿಯೋಸ್ ಎಲ್ಲ ವಾಯ್ಸ್ ಓವರ್ ಕೊಡು, ವೀಡಿಯೋಸ್ ನಾನು ಮಾಡ್ತಿದ್ದೆ, ವಾಯ್ಸ್ ಓವರ್ ಕೊಡು ಅಂತ ಹೇಳ್ತಾ ಇದ್ದೆ. ಬಟ್ ವಾಯ್ಸ್ ಓವರ್ ಕೊಡೋಕ್ಕೆ ಕಷ್ಟ ಆಗುತ್ತೆ. ಅವಳು ಬಂದು ಹೋಮ್ವರ್ಕ್ ಮತ್ತು ಇವಾಗ ಇತ್ತೀಚೆಗೆ ಅವಳಿಗೆ ಇವಾಗ ಮೂವೀಸ್ ಎಲ್ಲ ಆಫರ್ ಎಲ್ಲ ಬಂದಿದೆ. ಸೊ ಅದ್ರ ಬಗ್ಗೆ ಹೋಗ್ತಾ ಇದ್ದೀನಿ. ಅವಳಿಗೆ ಅದು ಕಷ್ಟ ಆಗುತ್ತೆ, ಇದು ಕಷ್ಟ ಆಗುತ್ತೆ. ಸೊ ಎಲ್ಲನೂ ಹೋದರೆ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಅವಳಿಗೆ ಎಜುಕೇಷನ್ ಮತ್ತು ಮೂವಿ ಮಾತ್ರ ನೋಡ್ತಾ ಇದ್ದೇನೆ. ಸೊ ಯೂಟ್ಯೂಬನ್ನು ನಾನು ಕಂಟಿನ್ಯೂ ಮಾಡಬೇಕಂತ ಇದ್ದೀನಿ. ಏನಂದರೆ ಇವಾಗ ಕೆಲವು ಪೇರೆಂಟ್ಸ್ಗಳು ಹೇಳ್ತಾರೆ ಏನಂದರೆ, ನನ್ನ ಮಗಳಿಗೆ ನನ್ನ ಮಗನಿಗೆ ಯಾವ ಟ್ಯಾಲೆಂಟೇ ಇಲ್ಲ, ಅಪೂರ್ವನಿಗೆ. ಕೆಲವು ತುಂಬ ಮಂದಿ ಹೇಳಿದುಂಟು ನಮ್ಮ ಮನೆಗೆ ಬಂದರೆ ಈ ರೀತಿ ಎಲ್ಲ ನೋಡಿಬಿಟ್ಟು ಮನೆಯಲ್ಲೆಲ್ಲ ತುಂಬ ಪ್ರೈಸಸ್ ಎಲ್ಲ ಬಂದು ನಿಮ್ಮ ಮಗಳು ಪುಣ್ಯ ಮಾಡಿದರೆ ನೀವು ಅಂತ. ಖಂಡಿತ ನಾನು ಪುಣ್ಯ ಮಾಡಿದ್ದೇನೆ, ಇಲ್ಲ ಅಂತ ಹೇಳ್ತಿಲ್ಲ. ಬಟ್ ಏನಂದರೆ ನಾವು ಪೇರೆಂಟ್ಸ್ ಆಗಿದ್ದವರು ನಾವು ಕೂಡ ಅವರಿಗೆ ಸಹಾಯ ಮಾಡಬೇಕು. ಅಂದರೆ ಅವ್ರನ್ನ ಮುಂದೆ ತರೋಕ್ಕೆ ನಾವು ಸ್ವಲ್ಪ ಕಷ್ಟಪಡಬೇಕು. ನನಗೂ ಗೊತ್ತಿರಲ್ಲ, ಇದು ಈ ಥರ ಇದೆ, ಈ ಥರ ಮುಂದೆ ಬರ್ಬೋದು, ಈ ಥರ ಪಾರ್ಟಿಸಿಪೇಟ್ ಮಾಡ್ಬೋದು, ಈ ಥರ ಕಾಂಪಿಟೇಷನ್ಗೆ ಹೋಗ್ಬೋದು ಅಂತ ಮಕ್ಳಿಗೆ ಗೊತ್ತಿರುತ್ತಾ? ಇಲ್ಲ ತಾನೇ. ನಾವು ನೋಡಿ ಅದನ್ನು ಯಾವ ರೀತಿ ಮಕ್ಕಳಿಗೆ ಯಾವ ಥರ ಟ್ಯಾಲೆಂಟ್ ಇದೆ ನಮ್ಮ ಮಕ್ಕಳಿಗೆ, ಆ ಟ್ಯಾಲೆಂಟ್ ಮೇಲೆ ನಾವು ಅವ್ರಿಗೆ ಟ್ರೈನ್ ಅಪ್ ಮಾಡಬೇಕು, ನಾವೇ ಮನೇಲಿ ಮಾಡಬೇಕು. ಯಾಕಂದರೆ ಇನ್ನೊಂದೇನು ಗೊತ್ತಾ ವಿಷಯ, ಇವಾಗ ನಮ್ಮ ಮಕ್ಳಿಗೆ ಕೆಲವ್ರು ಹೇಳ್ತಾರೆ ನಮಗೇನು ಹಣನೇ ಇಲ್ಲ, ನಾವು ತುಂಬ ಕಷ್ಟಪಟ್ಟಿದ್ದೀವಿ, ತುಂಬ ಕಷ್ಟ ಇದೆ ನಮಗೆ, ಹಣ ಇಲ್ಲ, ಟ್ರೈನ್ ಮಾಡಲಿಕ್ಕೆ ಅವಳು ಟ್ರೈನ್ ಅಪ್ ಇಲ್ಲ, ಕೋಚಿಂಗ್ ಇಲ್ಲ, ಒಂದು ಡ್ಯಾನ್ಸ್ ಗೊತ್ತಿದ್ರೆ ಅವಳಿಗೆ ಡ್ಯಾನ್ಸ್ ಟೀಚರ್ ಇಲ್ಲ, ಇಲ್ಲಿ ಹತ್ತಿರ ಇಲ್ಲ. ಹಾಗೆ ಖಂಡಿತ ನನಗೂ ಆ ಥರ ಆಪರ್ಚುನಿಟಿ ಇಲ್ಲ. ಯಾಕಂದರೆ ನಮ್ಮದು ತುಂಬಾ ದೂರ ಇದೆ, ನಾವು ಹಳ್ಳಿಯಲ್ಲಿರೋದು, ತುಂಬ ದೂರ ಇದೆ. ಡ್ಯಾನ್ಸ್ ಕ್ಲಾಸ್ ಆಗಲಿ ಅವಳಿಗೆ, ಅವಳು ತುಂಬ ಇಷ್ಟ ಅಂದರೆ ಡ್ಯಾನ್ಸ್ ಅವಳಿಗೆ. ಅವಳು ಆ್ಯಕ್ಟಿಂಗಲ್ಲಿ ಅಷ್ಟು ಇಂಟ್ರೆಸ್ಟ್ ಇಲ್ಲ, ಬಟ್ ಇದು ಡ್ಯಾನ್ಸಲ್ಲಿ ತುಂಬ ಇಂಟ್ರೆಸ್ಟ್ ಇತ್ತು. ಆದರೆ ಏನು ಮಾಡೋದು, ಅವಳಿಗೆ ಇಲ್ಲಿ ಯಾರೂ ಡ್ಯಾನ್ಸ್ ಮಾಸ್ಟರ್ ಆಗಲಿ ಇಲ್ಲಿ ಹತ್ತಿರದಲ್ಲಿ ಯಾರೂ ಇಲ್ಲ, ತುಂಬಾ ದೂರ ಇದೆ. ಡೈಲಿ ಹೋಗಿ ಅಪ್ ಆ್ಯಂಡ್ ಡೌನ್ ಅಂದರೆ ತುಂಬ ಕಷ್ಟ ಆಗುತ್ತೆ. ಆದರೆ ಏನು ಮಾಡೋದು, ನಾವು ಆ ಥರ ಇದೆ ಕಷ್ಟ ಆಗುತ್ತೆ ಅಂತ ನಾವು ಬಿಡುವ ಹಾಗಿಲ್ಲ. ಅವಳ ಹತ್ರ ನಾನು ಹೇಳಿದೆ, ನಿನ್ನ ಟ್ಯಾಲೆಂಟ್ ಇದೆಯಲ್ಲ, ನೀನು ಮಾಡ್ತೀಯಲ್ವ, ಯಾಕೆ ನಾವು ಗುರು ಬೇಕು ಇಲ್ಲ ಅಂತ ಹೇಳ್ತಿಲ್ಲ, ಬಟ್ ನಮ್ಮ ಕೈಯಲ್ಲಾದಷ್ಟು ನಾವು ಪ್ರಯತ್ನ ಪಡಬೇಕು. ನನಗಂತೂ ಡ್ಯಾನ್ಸ್ ಬರಲ್ಲ, ನಾನು ಹೇಳಿಕೊಡುವಷ್ಟು ಡ್ಯಾನ್ಸ್ ಕಲ್ತಿಲ್ಲ. ಓಕೆ, YouTube ಇದೆಯಲ್ಲ, YouTube ಮೂಲಕ ನೀನು ಡ್ಯಾನ್ಸ್ ಕಲಿ, ಸ್ಟೆಪ್ ಕಲಿ, ಡೈಲಿ ಸ್ಟೆಪ್ ಮಾಡಿ ಹಾಗೆಲ್ಲ ಮಾಡುವಂತ. ಆ ಅಂಗನವಾಡಿಯಿಂದ ಸ್ಟಾರ್ಟ್ ಮಾಡಿದ್ಲು ಅಪೂರ್ವ. ಅಲ್ಲಿಂದ ಸ್ಟಾರ್ಟ್ ಮಾಡಿದವಳು ಇಲ್ಲಿವರೆಗೂ ಯಾವುದೇ ಒಂದು ಟ್ರೈನ್ ಅಂದರೆ ಯಾವುದೇ ಒಂದು ಗುರು ಇಲ್ಲದೇ ಅವಳು ಅವಳಷ್ಟಿಗೆ ಇವಾಗ ಆ್ಯಕ್ಟಿಂಗ್ ಆಗಲಿ, ಕ್ರಾಫ್ಟ್ ಆಗಲಿ, ಡ್ರಾಯಿಂಗ್ ಆಗಲಿ, ಇತ್ತೀಚೆಗೆ ಸಿಂಗಿಂಗ್ ಕೂಡ ಮಾಡ್ತಾಳೆ, ಅವಳವಳೆ ಸ್ವಲ್ಪ ಕಲಿತಾ ಇದ್ದಾಳೆ. ಆ ಥರ ಯಾವುದೇ ಇವಾಗಲಿ ಯಾವುದೇ ಮಾಸ್ಟರ್ ಆಗಲಿ ಅವಳಿಗೆ ಟೀಚರ್ ಆಗಲಿ ಯಾರೂ ಇಲ್ಲ. ಕೆಲವೊಂದು ವಿಷಯ ನಾನು ಹೇಳ್ಕೊಡ್ತೀನಿ, ಕೆಲವೊಂದನ್ನು ಅವಳೇ YouTube ಮೂಲಕ ಸ್ಪೀಚ್ ಆಗಲಿ YouTube ಮೂಲಕನೇ ಕಲಿತು ಪಾರ್ಟಿಸಿಪೇಟ್ ಮಾಡಿ ಪ್ರೈಸಸ್ ತೊಗೊಂಡ್ಬರ್ತಾಳೆ. ಮತ್ತೊಂದು ಹೇಳ, ನಾವಿವಾಗ ಪಾರ್ಟಿಸಿಪೇಟ್ ಮಾಡಿದ ತಕ್ಷಣವೇ ನಮಗೆ ಪ್ರೈಸ್ ಬರಬೇಕು, ಫಸ್ಟು ಸೆಕೆಂಡು ಬರಲೇಬೇಕು, ಎಷ್ಟು ಕಷ್ಟಪಡ್ತೀನಿ ಬರಲೇಬೇಕು ಅಂತ. ಖಂಡಿತ ಬರಬೇಕು ಅನ್ನೋದು ನಮ್ಮ ಮನಸ್ಸಲ್ಲಿರಬೇಕು. ನಾವು ಪಾರ್ಟಿಸಿಪೇಟ್ ಮಾಡಿದ ತಕ್ಷಣವೇ ಪ್ರೈಸ್ ಬರಬೇಕು ಅನ್ನೋದು ಇದೆಯಲ್ಲ, ತಪ್ಪದು. ನಾವು ಪಾರ್ಟಿಸಿಪೇಟ್ ಮಾಡೋದು ಇಂಪಾರ್ಟೆಂಟ್ ಹೊರತು ನಾವು ಅದರಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದೀನಿ ನಾನು ಪಕ್ಕ ನನಗೆ ಪ್ರೈಸ್ ಬರಲೇಬೇಕು ಅಥವಾ ಬರದಿದ್ದರೆ ಎಮೋಷ್ನಲ್ ಆಗಿಬಿಡೋದು, ಅತ್ಬಿಡೋದು ಖಂಡಿತ ಮಾಡಬೇಡಿ. ನಿಮ್ಮ ಮಕ್ಕಳಿಗೆ ನೀವು ಹೇಳ್ಕೊಡ್ಬೇಡಿ. ಇವಾಗ ಏನಾದರೂ ನಾನು ಹೆಚ್ಚಾಗಿ ಅಂದರೆ ನಿನ್ನೆ ತಾನೇ ಒಂದು ಕಾಂಪಿಟೇಷನ್ ಹೋಗಿದ್ವಿ, ನಾನು ಮೇಕಪ್ಗೆ ಅಂತ ಹೋಗಿದ್ದಕ್ಕೆ ಪಾಪುಗೆ, ಯಾರಿಗೋ ಫ್ರೆಂಡ್ ಪಾಪುಗೆ. ಅಲ್ಲಿ ನೋಡಿದಾಗ ಒಂದು ಪೇರೆಂಟ್ಸ್, ಅಯ್ಯೋ ನೋಡು ಅವಳು ಎಷ್ಟು ಚೆನ್ನಾಗಿ ಮಾಡಿದ್ಲು, ನೀನು ಹೋಗಿ ಮಾಡಿದ್ಯಾ, ಎಷ್ಟು ಕೆಟ್ಟದಾಗಿ ಮಾಡಿದೆ ಗೊತ್ತಾ ಅಂತ ಹೇಳಿಬಿಟ್ರು. ಅದು ಏನು ಗೊತ್ತಾ, LKG UKG ಪಾಪು ಏನೋ ನೋಡಿ. ಆ ಥರ ಯಾವತ್ತೂ ಹೇಳಬಾರ್ದು. ನೀವು ಹೇಳ್ಕೊಟ್ಟಿದ್ದಂತಲೇ ಮಗು ಮಾಡ್ತಿರೋದು. ಇವಾಗ ನೀವೇನಂದರೆ ಅವಳು ಚೆನ್ನಾಗಿ ಮಾಡಿಲ್ಲ ನೋಡು ಅವಳು ಮಾಡಿದ ಆ ಥರ ಹೇಳ್ಬೇಡಿ. ಅದು ಇನ್ನೂ ಬೆಳೀತಾ ಇರೋ ಪಾಪು, ಅದು ನೋಡಿ ಕಲಿಬೇಕಕ್ಕೆ. ಅವು ಏನು ಗೊತ್ತಾ, ಈ ತಕ್ಷಣಕ್ಕೆ ಕಲಿತ್ರೆ ಬರುವಂಥದ್ದಲ್ಲ. ನೀವು ಕಲಿಸ್ತೀರಾ, ಅದು ಮಾಡುತ್ತೆ, ಅದಕ್ಕೆ ಎಷ್ಟು ಬರುತ್ತೆ ಅದು ಮಾಡುತ್ತೆ. ಇನ್ನೂ ಅದು ನೋಡಿ ನೋಡಿ ಬರುತ್ತೆ. ಅದು ಇನ್ನೂ ಚಿಕ್ಕ ಪಾಪು, ಇನ್ನೂ ಕಲಿಬೇಕು ಅದು. ನೀವು ಈ ತಕ್ಷಣಕ್ಕೆ ನಿನಗೇನೂ ಆಗಿಲ್ಲ, ಹಾಂ ಇವತ್ತಿಂದ ನೀನು ಯಾವುದಕ್ಕೂ ಹೋಗೋದೇ ಬೇಡ, ಆ ಥರ ಯಾವತ್ತೂ ಖಂಡಿತ ಹೇಳಬೇಡಿ. ಇನ್ನೂ ಅದಕ್ಕೆ ಭವಿಷ್ಯ ಇದೆ. ಇಷ್ಟು ಚಿಕ್ಕ ಪಾಪುಗೆ, ಇಷ್ಟು ಚಿಕ್ಕ ಚಿಕ್ಕ ಮಕ್ಕಳಿಗೆ ನೀನು ಇನ್ನೇನೂ ಮಾಡಿಲ್ಲ, ನೀನು ಅವಳಿಗೆ ಪ್ರೈಸ್ ಬಂತು, ನೀನು ಪ್ರೈಸ್ ಬಂದಿಲ್ಲ, ಅದು ಆ ಥರ ಏನು ಒಂದೊಂದು ಪ್ರಯತ್ನ ಬೇಕು. ಅದು ಪ್ರಯತ್ನ ಬೇಡ ಅಂತೇಳಿ ಪ್ರಯತ್ನ ಪಡಬೇಕು ನಾವು. ಬಂದಿಲ್ಲ ಅಂದರೆ ಅದಕ್ಕೆ ಡಿಸಪಾಯಿಂಟ್ ಆಗಬೇಡಿ, ಖಂಡಿತ ಡಿಸಪಾಯಿಂಟ್ ಯಾವತ್ತೂ ಆಗಬೇಡಿ. ಮಕ್ಕಳ ಮೇಲೆ ತೋರಿಸ್ಬೇಡಿ ನಿಮ್ಮ ಕೋಪನ. ಒಂದಕ್ಕೇ ಮುಕ್ತಾಯ ಅಂತ ಯಾವತ್ತೂ ತೊಗೊಂಡೋಗ್ಬೇಡಿ. ಇನ್ನು ಮುಂದೆ ಬರ್ಬೋದು, ನಾವು ಪ್ರಯತ್ನ ಪಡಬೇಕಷ್ಟೆ. ಒಂದಕ್ಕೇ ಹೋಯಿತು ನನ್ನ ಮಗಳು, ಇನ್ನು ಯಾವುದಕ್ಕೂ ಪ್ರಯೋಜನ ಇಲ್ಲ ಅಂತ ಯಾವತ್ತೂ ಮಾಡಬೇಡಿ. ಮುಂದೆ ತಗೊಂಡೋಗಿ ಮಕ್ಕಳನ್ನ, ಅದೇ ಅವಳಿಗೆ ಯಾವ ಥರ ಇಂಟ್ರೆಸ್ಟ್ ಇದೆ ಅದ್ರ ಮೇಲೆ ಹೋಗಿ. ನಿಮ್ಮ ಒಂದು ಆಸೆನ ಮಗು ಮೇಲೆ ಬೀರಬೇಡಿ. ನಿಮಗೆ ಏನಾದರೂ ಸಿಂಗಿಂಗ್ ಇದೆಯಾ, ಅವಳಿಗೆ ಡ್ಯಾನ್ಸಿಂಗ್ ಆಸೆ ಇದೆ, ನಿಮಗೆ ಸಿಂಗಿಂಗ್ ಮೇಲೆ ಆಸೆ ಇದೆ, ನೀನು ಸಿಂಗಿಂಗ್ ಮಾಡು, ನೀನು ಸಿಂಗಿಂಗೇ ಮಾಡಬೇಕು, ಡ್ಯಾನ್ಸ್ ಬೇಡ ಅಂತ ಹೇಳಬೇಡಿ. ಮಗುಗೆ ಯಾವುದು ಇಂಟ್ರೆಸ್ಟ್ ಇದೆಯೋ ಅದ್ರ ಮೇಲೆ ನೀವು ಹೋಗಿ. ಯಾಕಂದರೆ ನಿಮ್ಮ ಆಸೆ ಮೇಲೆ ಅದ್ರ ಮೇಲೆ ಹಾಕಿ ಅದು ಬರೆದಿದ್ರೆ ಅದಕ್ಕೆ ಯಾರು ಹೊಣೆ? ನೀವೇ ತಾನೇ. ನಿಮ್ಮ ಆಸೆನ ಅದರ ಮೇಲೆ ಬೀರಿದ್ರೆ ಅದು ಅವಳಿಗೆ ಬರಲ್ಲ. ಮಕ್ಕಳಿಗೆ ಅವ್ರ ಟ್ಯಾಲೆಂಟ್ ಏನಿದೆ ಅದನ್ನು ಮುಂದೆ ತಗೊಂಡೋಗಿ, ಖಂಡಿತ ಬರ್ತಾರೆ. ಹಾಗೆ ಏನಂದರೆ ಇವಾಗಿನ ಮಕ್ಕಳಿಗೆ ಎಲ್ಲ ಮಕ್ಕಳು ಟ್ಯಾಲೆಂಟೆಡೆ, ಗೊತ್ತಾಯ್ತಾ? ಎಲ್ಲ ಮಕ್ಕಳು ಟ್ಯಾಲೆಂಟೆಡೆ, ನಾವು ಸಪೋರ್ಟ್ ಮಾಡಬೇಕಷ್ಟೆ. ಎಲ್ಲ ಮಕ್ಕಳಿಗೂ ನಾವು ಸಪೋರ್ಟ್ ಮಾಡಿದರೆ ಖಂಡಿತ ಮಕ್ಕಳು ಒಂದಲ್ಲ ಒಂದು ದಿನ ಒಂದು ಒಳ್ಳೆಯ ಹೆಸರು ತಗೊಂಡೇ ಬರ್ತಾರೆ. ಅದಕ್ಕೆ ಸ್ವಲ್ಪ ಕಾಯಬೇಕು ನಾವು. ಇವತ್ತಿಂದ ನಾಳೆಗೆ ಬರುವಂಥ ವಿಷಯ ಅಲ್ಲ, ನಮ್ಮ ಪ್ರಯತ್ನವೂ ಬೇಕು. ತಂದೆ ತಾಯಿ ಆಗಿರುವಂತಹ ಮೊದಲಿಗೆ ತಂದೆ ತಾಯಿ ಅಂದ್ಕೊಂಡಿರೋರು ನಾವು ಪ್ರಯತ್ನ ಪಡಬೇಕು. ಆಮೇಲೆ ನಾವು ಮಕ್ಕಳು ಪ್ರಯತ್ನ 100% ಮಕ್ಕಳ ಪ್ರಯತ್ನ ಅಂತೂ ಪಕ್ಕಾ ಬೇಕು, ಆದರೆ ನಮ್ಮ ಪ್ರಯತ್ನವೂ ಬೇಕು. ಖಾಲಿ ಮಕ್ಕಳಿಗೆ ನಾವು ಬಿಡೋದಲ್ಲ, ಅವಳೇನು ಮಾಡಿಲ್ಲ, ಅವಳೇನು ಕಲ್ತಿಲ್ಲ. ಡ್ರಾಯಿಂಗ್ ಕ್ರಾಫ್ಟಲ್ಲಿ ತುಂಬಾ ಆಸೆ ಇತ್ತು. ಬಟ್ ನಮಗೆ ಅಂದರೆ ಮುಂದೆ ಹೋಗಿ ಮಾಡು ಅಂತ ಹೇಳೋರು ಯಾರಿಲ್ಲ. ಅದಕ್ಕೆ ಬೇಕಾಗಿರೋ ಸಪೋರ್ಟ್ ಕೂಡ ಯಾರೂ ಮಾಡ್ತಿರಲಿಲ್ಲ. ಅಂದರೆ ಅದಕ್ಕೆ ನಾನು ಯಾವುದೇ ಒಂದು ಇಂಟ್ರೆಸ್ಟ್ ಇದ್ದು ನನಗೆ ಕಲೆ ಇದ್ದರೂ ಅದು ಮುಂದೆ ತಗೊಳಕ್ಕೆ ಆಗಲಿಲ್ಲ. ಸೊ ಆ ತಪ್ಪನ್ನ ನಾನು ನನ್ನ ಮಗಳಿಗೆ ಮಾಡಬಾರ್ದು ಅಂತ ನನ್ನ ಮಗಳಿಗೆ ಏನು ಬೇಕು ಅದೆಲ್ಲ ರೀತಿಯಾದಂತಹ ಸಪೋರ್ಟ್ನ ನಾನು ಮಾಡ್ತಾಯಿದ್ದೀನಿ. ಅವಳಿಗೆ ಯಾವುದೇ ಇಂಟ್ರೆಸ್ಟ್ ಇದ್ದರೂ ನಾನು ಅದನ್ನು ಸಪೋರ್ಟ್ ಮಾಡ್ತೇನೆ. ಇದೇ ಅದು ಅಂತಲ್ಲ, ಅವಳು ಯಾವುದು ಇದರಲ್ಲಿ ಇಂಟ್ರೆಸ್ಟ್ ನನಗೆ ಇದು ಮಾಡಬೇಕು ಅಂದರೆ ಖಂಡಿತ ಸಪೋರ್ಟ್ ಮಾಡ್ತೀನಿ. ಮತ್ತೊಂದೇನು ಗೊತ್ತಾ, ಒಂದು ಪಾರ್ಟಿಸಿಪೇಟ್ ಮಾಡಿದ್ಮೇಲೆ ಅದರಲ್ಲಿ ನಂಗೆ ಪ್ರೈಸ್ ಬರಬೇಕು ಅಂತ ಅವಳು ಯಾವತ್ತೂ ಅಂದ್ಕೊಂಡಿರಲಿಲ್ಲ. ಅವಳೇ ಹೇಳ್ತಾಳೆ, ಹಾಂ ಪಾರ್ಟಿಸಿಪೇಟ್ ಮಾಡಿದಾಗ ಪ್ರೈಸ್ ಬರದೇ ಇದ್ದಿದ್ದು ಕೂಡ ಇದೆ, ತುಂಬಾ ಇದೆ. ಅವಳು ಬರದೇ ಇದ್ದಕ್ಕೆ ಹಾಂ ನೆಕ್ಸ್ಟ್ ಟೈಮ್ ಮಾಡ್ಬೋದಮ್ಮ, ಅದೇನೋ ನಂದೇ ತಪ್ಪಿರಬೇಕು ಅಂತ ಅವಳು ಸುಮ್ಮನಾಗ್ಬಿಡ್ತಾಳೆ. ನಾನು ಯಾವತ್ತೂ ಪ್ರೆಷರ್ ಮಾಡಿಲ್ಲ, ಹಾಂ ನೀನು ಬಂದಿಲ್ಲ ಮರೇದೆ, ಎಂತ ನೀನು ಅದು ಮಾಡಲಿಲ್ಲ ಇದು ಮಾಡಲಿಲ್ಲ ಅಂತ. ಇದಲ್ಲದಿದ್ದರೆ ಮತ್ತೊಂದು ಅಷ್ಟೇ. ನಾವು ಪಾರ್ಟಿಸಿಪೇಟ್ is important. ನಾನು ಯಾವತ್ತು ಅವಳಿಗೆ ಹೇಳೋದಷ್ಟೇ, ಪಾರ್ಟಿಸಿಪೇಟ್ ಮಾಡು, ಯಾವುದೇ ಆಗಿ ಪಾರ್ಟಿಸಿಪೇಟ್, ನಿನಗೆ ಸ್ಟೇಜ್ ಫಿಯರ್ ಹೋಗುತ್ತೆ. ನಾನು ಚಿಕ್ಕ ಚಿಕ್ಕಿರುವಾಗ ಅವಳನ್ನೆಲ್ಲ ಸ್ಟೇಜಿಗೆ ಕಳಿಸ್ತಿದ್ದೆ. ಯಾಕಂದರೆ ಅವಳು ಅಂಗನವಾಡಿಯಿಂದ MC start ಮಾಡ್ತಿದ್ಲು.
ಹಾಯ್ ಮಾತೆರ್ಲ, ಯಾನ ಅಪೂರ್ವ. ಇತ್ತೆ ನಿಕುಲು ಎದುರು ಚಂದಮಾಮ ಡ್ಯಾನ್ಸ್ ಮಲ್ಪರ ಬರ್ಪೆರ್ ಅಂಗನವಾಡಿ ಜೋಕುಲು.
ಆವಾಗ ನನಗೆ MC ಅಂದರೆ ಎಂತಂತಲೇ ಗೊತ್ತಿಲ್ಲ, ಅವಳಿಗೂ ಗೊತ್ತಿಲ್ಲ, ನನಗೂ ಅಷ್ಟೊಂದು ಅದ್ರ ಬಗ್ಗೆ ಗೊತ್ತಿರಲಿಲ್ಲ. ಬಟ್ ಏನಂದರೆ ಅವಳು MC ಮಾಡ್ತೇನೆ ಅಂದಾಗ ನಾನು ಬಿಟ್ಟೆ, ಹಾಂ ಓಕೆ ಮಾಡು. ಏನೋ ಒಂದು ಕೆಲವು ಮೊಬೈಲೆಲ್ಲ ಕೇಳಿ ಎಲ್ಲ ತಿಳ್ಕೊಂಡು ಬರೆದು ಕೊಟ್ಟೆ, ಅವಳು ಮಾಡಿದ್ಲು. ಏನೋ ಅವಳು ತಕ್ಕ ಮಟ್ಟ ಮಾಡಿದ್ಲು. ಬಿಡಬೇಕು ನಾವು, ಯಾಕೆ ಹೇಳಿ? ಆವಾಗ ಅವರಿಗೆ ಸ್ಟೇಜ್ ಫಿಯರ್ ಹೋಗುತ್ತೆ. ಒಂದು 4 ಕಡೆ ಸ್ಟೇಜಿಗೆ ಹೋದ್ಮೇಲೆ ಮಕ್ಕಳು ತನ್ನಷ್ಟಕ್ಕೆ ತಾನು ಮಾಡ್ತಾ ಹೋಗ್ತಾರೆ, ಹೆದರಿಕೆ ಅನ್ನೋದು ಇರೋದಿಲ್ಲ. ಯಾವಾಗ ನಮಗೆ ಸ್ಟೇಜ್ ಮೇಲೆ ಹೋಗುವಂಥ ಹೆದರಿಕೆ ಇರುತ್ತೋ ಅಲ್ಲಿಂದ ನಮಗೆ ಕಷ್ಟ, ಮಕ್ಕಳನ್ನು ಮುಂದೆ ತರೋಕ್ಕೆ ತುಂಬಾ ಕಷ್ಟ. ಸ್ಟೇಜ್ ಫಿಯರ್ ಅನ್ನೋದು ಹೋಗಬೇಕು. ಫಸ್ಟಿಗೆ ನಾವು ಮಕ್ಕಳಲ್ಲಿ ಸ್ಟೇಜ್ ಫಿಯರ್ ಅನ್ನೋದು ತೆಗಿಬೇಕು. ಸೊ ಇವತ್ತು ನಾನು ತುಂಬಾ ಮಾತಾಡಿದ್ದೀನಿ ಅಂತ ಅನಿಸುತ್ತೆ, ಯಾಕಂದರೆ ನಾನು ನಿಮ್ಮ ಹತ್ರ ಶೇರ್ ಮಾಡಬೇಕಾಗಿತ್ತು. ಯಾಕಂದರೆ ಈ ಥರ ವೀಡಿಯೋನ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಒಂದು ಯೂಟ್ಯೂಬ್ನ ಸ್ಟಾಪ್ ಮಾಡ್ಬೋದು, ಆದರೆ ಏನು ಗೊತ್ತಾ, ಒಂದು ಶುರು ಮಾಡಿದಂತಹ ಯೂಟ್ಯೂಬ್ನ ನನಗೇನು ಅದನ್ನು ಅರ್ಧದಿಂದ ಬಿಡೋಕ್ಕೆ ಮನಸ್ಸಾಗ್ತಿಲ್ಲ. ಸೊ ಅದಕ್ಕೆ ನಿಮ್ಮೆಲ್ಲರ ಸಪೋರ್ಟ್ ಇರಲಿ ಅಂತ ನಾನು ಸ್ಟಾರ್ಟ್ ಮಾಡ್ತಿದ್ದೇನೆ. ಅವಳಿಗೆ ಯಾವ ರೀತಿ ಸಪೋರ್ಟ್ ಕೊಡ್ತಿದ್ರು ಅದೇ ರೀತಿ ನನಗೂ ಸಪೋರ್ಟ್ ಕೊಡಿ. ನಾನು ಕಂಟಿನ್ಯೂ ಮಾಡ್ತೀನಿ. ನನ್ನ ಟ್ಯಾಲೆಂಟನ್ನು, ಅಪೂರ್ವ ಟ್ಯಾಲೆಂಟನ್ನು, ಇಬ್ಬರು ಟ್ಯಾಲೆಂಟನ್ನು ಈ ವಿಡಿಯೋದಲ್ಲಿ ಹಾಕ್ತಾ ಇರ್ತೀನಿ. ನೀವೆಲ್ಲರೂ ನೋಡಿ, ನಮಗೆಲ್ಲ ಸಪೋರ್ಟ್ ಮಾಡಿ. ನಿಮ್ಮ ಪ್ರೀತಿಯ ಹರಣಿ.
Thank you so much. ಇಷ್ಟೊತ್ತು ನಾನು ಮಾತಾಡಿದ್ದನ್ನು ಕೇಳಿದ್ದೀರ. ನಾನು ಮಾತಾಡ್ತೀನಿ ಏನಾದರೂ ತಪ್ಪಿದರೆ ದಯಮಾಡಿ ಕ್ಷಮಿಸಿ. ಯಾಕೆಂದರೆ ನನಗೆ ಕನ್ನಡ ಅಷ್ಟಾಗಿ ಚೆನ್ನಾಗಿ ಮಾತಾಡಲಿಕ್ಕೆ ಬರೋದಿಲ್ಲ. ನಾವು ತುಳು ಮಾತಾಡೋದು. ಆದರೆ ಏನು ಗೊತ್ತಾ, ಕೆಲವರು ನಮ್ಗೆ ಗೊತ್ತಿರೋರೇ ಅಥವಾ ಕಮೆಂಟಲ್ಲಿ ಕೆಲವರು ಹೇಳ್ತಾರೆ, ಮೇಡಮ್ ತುಳು ಮಾತಾಡಬೇಡಿ, ಕನ್ನಡ ಮಾತಾಡಿ, ನಮ್ಗೆ ಅರ್ಥ ಆಗಲ್ಲ ಅಂತ. ಅದಕ್ಕೋಸ್ಕರ ಕನ್ನಡ ಮಾತಾಡಿದ್ದೇನೆ. ಏನಾದರೂ ಅಲ್ಪ ಸ್ವಲ್ಪ ತಪ್ಪಾಗಿದ್ದರೆ ಪ್ಲೀಸ್ ದಯಮಾಡಿ ಕ್ಷಮಿಸಿಬಿಡಿ. ನನ್ನ ವಿಡಿಯೋ ನಿಮ್ಗಿಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.